ಸ್ನೇಹಿತರೆ, ಎಲ್ರಿಗೂ ಶರಣಾರ್ಥಿ. ಇವತ್ತು ನಾನು ಬಾದಾಮಿಗೆ ಬಂದಿದ್ದೀನಿ.
ಸ್ನೇಹಿತರೆ, Badami ಇದು ತಾಲೂಕು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತೆ. ಬಾದಾಮಿ ಚಾಲುಕ್ಯರು ಅಂದ ತಕ್ಷಣ ನಮ್ಗೆ ನೆನಪಾಗೋದು ಕರ್ನಾಟಕದ ಹೆಮ್ಮೆಯ ಒಂದು ಸಾಮ್ರಾಜ್ಯ. ಇಲ್ಲಿ ಒಟ್ಟು 4 ಗುಹೆಗಳನ್ನು ಅವರು ನಿರ್ಮಿಸಿದ್ದಾರೆ. ಇಲ್ಲಿ ಇವಾಗ ಏನು ನಾವು ನೋಡ್ತಾ ಇದ್ದೀವಲ್ಲ, ಇದು ಶಿವನಿಗೆ ಸಂಬಂಧಿಸಿದಂಥ ಒಂದು ಆಕೃತಿಗಳನ್ನು ಕೆತ್ತನೆ ಮಾಡಿದ್ದಾರೆ. ಇದರಲ್ಲಿ ನಟರಾಜನ ಒಂದು ವಿಗ್ರಹ ತುಂಬ ಫೇಮಸ್, 18 ಕೈಗಳಲ್ಲಿ ಇರ್ತಕ್ಕಂಥ ನಟರಾಜನ ಒಂದು ವಿಗ್ರಹ. ಬಾದಾಮಿ ಚಾಲುಕ್ಯರು ಕೇವಲ ಕರ್ನಾಟಕ ಮಾತ್ರವಲ್ಲದೆ ಇಡೀ ಭಾರತದ ಹೆಮ್ಮೆಯ ರಾಜಮನೆತನಗಳಲ್ಲಿ ಒಂದು ಅಂತ ಹೇಳ್ಬೋದು. ಬಾದಾಮಿ ಚಾಲುಕ್ಯರಲ್ಲೇ ಅತ್ಯಂತ ಪ್ರಸಿದ್ಧನಾದ ದೊರೆ ಅಂದರೆ ಅದು ಎರಡನೇ ಪುಲಕೇಶಿ, ಇಮ್ಮಡಿ ಪುಲಕೇಶಿ ಅಂತಲೂ ಅವನನ್ನು ಕರಿತೀವಿ. ಇಡೀ ಉತ್ತರ ಭಾರತವನ್ನು ಗೆದ್ದು ಬೀಗ್ತಿದ್ದಂತಹ ಹರ್ಷವರ್ಧನನ್ನು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಅವನಿಗೆ ಸೋಲಿನ ರುಚಿಯನ್ನು ತೋರಿಸಿದವನು ಕನ್ನಡದ ಹೆಮ್ಮೆಯ ದೊರೆ ಇಮ್ಮಡಿ ಪುಲಕೇಶಿ. 6 ಮತ್ತು 7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರ ಒಂದು ರಾಜಧಾನಿಯಾಗಿತ್ತು. ಇವಾಗೇನು ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಎರಡನೇ ಗುಹೆ. ಎರಡನೇ ಗುಹೆಯಲ್ಲಿ ಆ ವಿಷ್ಣುವಿಗೆ ಸಂಬಂಧಿಸಿದಂಥ ಒಂದು ಕೆತ್ತನೆಗಳನ್ನು ನಾವು ನೋಡಬಹುದು. ವಿಷ್ಣುವಿನ ಅವತಾರಗಳನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ವಿಷ್ಣುವಿನ ಒಂದು ಪ್ರಮುಖ ಅವತಾರವಾದಂತಹ ವರಾಹ ಒಂದು ಕೆತ್ತನೆಯನ್ನು ನಾವಿಲ್ಲಿ ಕಾಣಬಹುದು. ಇದೆ ಅದು. ಚಾಲುಕ್ಯರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಜಯಸಿಂಹ ಅಂತ. ಜಯಸಿಂಹ ಕದಂಬರ ಒಂದು ಸಾಮ್ರಾಜ್ಯದಲ್ಲಿ ದಂಡನಾಯಕನಾಗಿ ಕೆಲಸ ಮಾಡ್ತಾನೆ. ಆನಂತರ ಅವನೇ ಚಾಲುಕ್ಯರ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು. ಇಮ್ಮಡಿ ಪುಲಕೇಶಿಯ ಒಂದು ಕಾಲದಲ್ಲಿ ಬಾದಾಮಿಯಿಂದ ಅಫ್ಘಾನಿಸ್ತಾನದವರೆಗೂ ಕೂಡ ಅವರ ಸಾಮ್ರಾಜ್ಯ ಹಬ್ಬಿರುತ್ತೆ. ಈಗೇನಿದು ನೋಡ್ತಾ ಇದೀವಲ್ಲ, ಇದು ಮೂರನೇ ಗುಹೆ. ವಿಷ್ಣುವಿಗೆ ಸಂಬಂಧಿಸಿದಂಥ ಒಂದು ಕಲಾಕೃತಿಗಳನ್ನು ನೋಡಬಹುದು. ಒಂದು ದೊಡ್ಡ ಬಂಡೆಯನ್ನು ಈ ರೀತಿ ಕಲಾಕೃತಿನ ಮಾಡೋದಿದೆಯಲ್ಲ, ಇದು ತುಂಬ ಸವಾಲಿನ ಕೆಲಸ ಇದೆ. ಈ ರೀತಿಯ ಒಂದು 4 ಗುಹೆಗಳು ಒಂದು ಕೆತ್ತನೆ ಇಡೀ ಭಾರತದಲ್ಲೇ ಅತ್ಯಂತ ಅಪರೂಪ ಅಂತ ಹೇಳಬಹುದು. ಇಂತಹ ಒಂದು Badami ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನೋದೇ ನಮ್ಮ ಹೆಮ್ಮೆ.
ಇಲ್ಲೇನು ಕೆರೆ ಕಾಣ್ತಾ ಇದೆಯಲ್ಲ, ಅಗಸ್ತ್ಯ ಕೆರೆ ಅಂತ ಕರೀತಾರೆ. ಅಗಸ್ತ್ಯ ಕೆರೆ ಮುಂದೆ ಹೋದರೆ ಹಾಗೆ ಅಲ್ಲಿ ಒಂದು ಕೂಡ ಟೆಂಪಲ್ ಇದೆ, ಆ ಭೂತನಾಥ ಟೆಂಪಲ್ ಅಂತ ಹೇಳ್ತೀವಿ. ಇದು ನಾಲ್ಕನೇ ಮತ್ತು ಕೊನೆಯ ಒಂದು ಗುಹೆ. ಇಲ್ಲಿ ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಕೆತ್ತನೆಗಳನ್ನು ಕಾಣಬಹುದು. ಮಹಾವೀರ ಇರಬಹುದು, ಬಾಹುಬಲಿ ಇರಬಹುದು, ಪಾರ್ಶ್ವನಾಥರ ಒಂದು ಕೆತ್ತನೆಗಳನ್ನು ಕಾಣಬಹುದು. ಕೆಲವೊಂದು ವಿಗ್ರಹಗಳು ಇಲ್ಲ ಅಪೂರ್ಣವಾಗಿದೆ. ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.